ನೀವು ಅಂತ ಮೀಟ್ ಮಾಡಿದ್ರ ದರ್ಶನ್ ಅವ್ರನ್ನ?
ಹುಬ್ಳಿಲಿಂದ ಬಂದು. ಹೌದು, ಮಾಡಿಲ್ಲಪ್ಪ, ಬಿಟ್ಟಿಲ್ಲ ಅವರು.
ಮ ಹಾಂ.
ಬಿಟ್ಟಿಲ್ಲ ಅಂದ್ರೆ ನಾವು ಖಾಲಿ ಹೋಗಾತೀವಿ.
ಯಾಕೆ ನಿಮ್ಗೆ ಅನ್ಸ್ತು ದರ್ಶನ್ ಅವ್ರನ್ನ ಮೀಟ್ ಮಾಡ್ಬೇಕಂತ ಯಾಕೆ ಅನ್ಸ್ತು ಅಂತ ನಿಮಗೆ?
ಭಾಳ ಇಷ್ಟ ಐತಿ ನಮ್ಗವ, ಭಾಳ ಇಷ್ಟ ಅದಾನ ಹೀರೋ ಅವ.
ಹಾಂ. ಯಾವತ್ತಾರು ಯಾವತ್ತಾರು ಭೇಟಿ ಆಗಿದ್ರಾ?
ಆಗಿದ್ದ, ಅಲ್ಲೇ ಆಗಿದ್ದ ಮನೆ ಕಡೆಗೆ.
ಹಾಂ.
ಅವ್ರು ಆಳ್ ಮಂದಿ ಮಾತಾಡ್ಕೊಟ್ಟಿಲ್ಲ, ಬರೇ ದುಡ್ತಾರೆ, ಹೋಗು ಹೋಗು ಅಂತಾರ ಅವರು.
ಹಾಂ.
ಕಿಮ್ಮತ್ತ ಕೊಟ್ಟಿಲ್ಲ ಅವರು, ಕಿಮ್ಮತ್ತ ನನ್ಗೆ ಕೊಟ್ಟಿಲ್ಲ.
ಹ್ಞೂ.
ಆಳ್ ಮಂದಿ ಅದು ಅದು ಅದರು ಕೆಟ್ಟ ಅದಾರ ಆಳ್ ಮಂದಿ. ಈಗ ಹೆದರಂಗಿಲ್ಲ, ಆಳ್ ಮನೆ ಮುಂದೆ ಹೋಗ್ತೀನಿ ಮುಂದೆ.
ಹಾಂ.
ಈಗ ಹೆದರಂಗಿಲ್ಲ ಮಗ, ನಾನು ಹೋಗ್ಲೇಬೇಕಲ್ಲೇ ನಾನು.
ಅವ್ರನ್ನೇನಾದರೂ ಮಾತಾಡ್ಸೋದೇನಾದರೂ ಮಾಡಿದ್ರಾ ನೀವು ಅಂತ?
ಏನು ಮಾಡಿಲ್ಲ, ಏನು ಮಾಡಿಲ್ಲ ಮಗ, ಏನು ಮಾಡಿಲ್ಲ.
ಹಾಂ. ಹಾಂ. ಅಲ್ಲ, ಇಲ್ಲಿದ್ದಾರಂತ ವಿಷಯ ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ?
ನಮಗೆ ಗೊತ್ತಾತಪ್ಪ, ನಮ್ಗೆ ಮಂದಿ ಹೇಳ್ಯಾರ, ಟಿ ವಿದಾಗ ನೋಡಿ ಹೇಳ್ಯಾರ ಅವ್ರು.
ಹಾಂ. ಟಿ ವಿನಲ್ಲಿ ಅದೆಲ್ಲ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ?
ಏನಾಯ್ತು ಪಾಪ ಹಾಕ್ಬಿಟ್ರು ಒಳಗೆ ಅಂತ ಮಾಡಬಾರ್ದು ಅವ ಅಂತ ತೇಲಿ ಕೆಡ್ಸ್ಕೊಂಡು ಬಿಟ್ಟನವ.
ಹಾಂ.
ಒಳ್ಳೆ ಮನುಷ್ಯ, ಹತ್ತು ಮಂದಿಯಾಗ ದೊಡ್ಡವ, ಕಿಮ್ಮತ್ತು ಹೋತ ನಾನು ದರ್ಶನ್ದೆ ಅಂತ ನಾ ತಿಳ್ಕೊಂಡೀನಿ.
ಹಾಂ. ಹ್ಞೂ ಹ್ಞೂ. ಹಾಂ.
ಏನು ಮಾಡಬೇಕು, ಅದೇ ಇಷ್ಟ ದರ್ಶನ್ದೆ.
ಹ್ಞೂ. ಹಾಂ. ನೀವು ಯಾವಾಗಿಂದ ಅವ್ರ ಅಭಿಮಾನಿ ಅಂತ?
ಆ ಭಾಳ ವರ್ಷದಿಂದ, ಇಪ್ಪತ್ತು ಇಪ್ಪತ್ತು ವರ್ಷ ಆತೀಗ.
ಯಾವ? ಹಾಂ.
ಅವ ಶೂಟಿಂಗ್ ಶೂಟಿಂಗ್ ಮಾಡ್ತಿದ್ರಲ್ಲ ಅವಾಗ ಶೂಟಿಂಗ್ ಕಡೆಗೆ ಹೋಗಿಲ್ಲಪ್ಪ.
ಹಾಂ. ಹಾಂ. ಓಕೆ.
ಆ ಹುಬ್ಳಿ ಕಡೆಗೆ ಬಂದಿದ್ರು ಅವರು, ಮೈದಾನ ಕಡೆಗೆ. ಅವರು ಜನ ಕರ್ಸಿದ್ರು, ನಾಲ್ಕೈದು ಇಪ್ಪತ್ತು ಮಂದಿ ಬಂದಿದ್ರು. ಹೀರೋ ಲೂಸ್ ಮಾತಾ ಬಂದಿದ್ದ, ರವಿಚಂದ್ರ ಬಂದಿದ್ದ, ಅಪ್ಪು ಬಂದಿದ್ದ, ಆಮೇಲೆ ದರ್ಶನ್ ಬಂದಿದ್ದ, ಲೂಸ್ ಮಾತಾ ಬಂದಿದ್ದ, ಸುದೀಪ್ ಬಂದಿದ್ದ, ವಿಜಯ್ ಬಂದಿದ್ದ, ಎಲ್ಲರೂ ಬಂದಿದ್ರು.
ಹ್ಞೂ ಹ್ಞೂ. ಹಾಂ. ಹ್ಞೂ. ಹೌದಾ?
ಆಮೇಲೆ
ಭೇಟಿ ಆಗಕ್ಕೊಂದು ಅವಕಾಶ ಸಿಕ್ಕಿಲ್ಲ ನಿಮಗೆ?
ಸಿಕ್ಕಿಲ್ಲ ಸಿಕ್ಕಿಲ್ಲ. ಇನ್ನ ಮುಂದೆ ಹೋಗೋನು ಏನೈತಿ.
ಹಾಂ. ಅವ್ರದ್ದೆಲ್ಲ ದರ್ಶನ್ ಅವ್ರ ಸಿನಿಮಾ ಎಲ್ಲ ನೋಡ್ತಾ ಇರ್ತೀರ?
ಎಲ್ಲ ನೋಡೀನಪ್ಪ, ಎಲ್ಲ ಪಿಕ್ಚರ್ ನೋಡೀನಿ, ಒಂದು ಪಿಕ್ಚರ್ ಬಿಟ್ಟಿಲ್ಲ ಒಂದು.
ಹ್ಞೂ. ಹಾಂ. ಹೌದಾ? ಅಂದರೆ ಇವಾಗ ಅಲ್ಲಿರೋದು ನಿಮ್ಗೆ ಏನಾದ್ರು ಬೇಜಾರಾಗುತ್ತೆ ಅಭಿಮಾನಿಯಾಗಿ ಜೈಲಲ್ಲಿರೋದು?
ಹೌದು, ಬೇಜಾರು ಮತ್ತೆ ಬರಂಗಿಲ್ಲಪ್ಪ.
ಹಾಂ.
ಬೇರೆ ದುಡ್ಡು ಮತ್ತೆ ಏನು ಮಾಡ್ದಪ್ಪ?
ಅಲ್ಲ, ಮೂ
ದೊಡ್ಡ ದೊಡ್ಡವ್ರ ಮಾತು ಕೇಳಬೇಕಲ್ಲ.
ಹ್ಞೂ.
ಅವ್ರು ಏನಂತಾರೆ, ಅವರು ದಚ್ಚವರು, ಅವ್ರ ಮಾತ ಕೇಳಬೇಕು. ನಮ್ಮಂಥವ್ರ ಮಾತು ಯಾರು ಕೇಳ್ತಾರೆ ಮಗ? ಹಾಂ ಹೇಳು.
ಮೂರು ಮೂರು ದಿನದಿಂದ ಬರ್ತಾ ಇದ್ದೀರಾ ಇಲ್ಲೇ?
ಯಾ ಒಂದಿನ ಇವತ್ತು ಹಾಂ ಆಗಿಲ್ಲ ಆಗಿಲ್ಲ, ಬ್ಯಾಡ ಅಂತ ಹೋಗ್ಬಿಡುದು.
ಹಾಂ, ಬರ್ತಾ ಇದ್ದೀರಾ, ಭೇಟಿ ಆಗಕ್ಕಾಗಿಲ್ಲ. ಹ್ಞೂ.
ಏನು ಮಾಡೋದು ಐತಿ, ನಮ್ಮೂರು ನಾವು ಕಾಣಬೇಕು.
ಹಾಂ. ಮತ್ತೆ ಬರ್ತೀರಾ ನೋಡೋಕ್ಕೆ?
ಏ ಬರಲ್ಲ ಬರಲ್ಲ, ಹಾಂ ಬ ಈಗ ಬರಂಗಿಲ್ಲ, ಹೋಗ್ತೀನಿ ಹೋಗ್ತೀನಿ.
ಯಾಕೆ? ಹ್ಞೂ.
ಅಲ್ಲಿ ನಿಂದಿರಲಿ, ಬಾಯ್.
ಹಾಂ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.